ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೆ ಒಂದು ಭರ್ಜರಿ ಗುಡ್ ನ್ಯೂಸ್ ತಗೊಂಡು ನಾನು ನಿಮ್ಮೊಂದಿಗೆ ಬಂದಿದ್ದೇನೆ. ಥಂಬ್ನೇಲಲ್ಲಿ ನೋಡಿರೋ ಪ್ರಕಾರ ನಿಮಗೆ ಆಲ್ರೆಡಿ ಎಲ್ಲ ಗೊತ್ತಾಗಿರುತ್ತೆ. ಸೊ ನೀವು ಅನ್ಕೊತೀರಾ ಏನಿದು ಡೈಲಿ ಒಂದೊಂದು ಭರ್ಜರಿ ಏನೇನೋ ಒಂದು ಹೊಸ ಹೊಸ ಸ್ಕೀಮ್ಗಳು ತರ್ತಾನೆ ಇರ್ತಾರಲ್ವ ಅಂತ. ಹೌದು, ಇದು ಇರೋ ಫ್ಯಾಕ್ಟು. ಬಟ್ ತುಂಬ ಜನಕ್ಕೆ ತುಂಬ ಗೊತ್ತೇ ಇಲ್ಲ ಈ ಈ ಸ್ಕೀಮ್ಗಳ ಬಗ್ಗೆ ಆಗಲಿ. ಆಮೇಲೆ ಗೊತ್ತಿದ್ರೂ ಏನು ಮಾಡ್ತಾರೆ, ಇದೆಲ್ಲ ಆಗದೆ ಇರೋ ಕೆಲಸ ಅಂತ ಇಗ್ನೋರ್ ಮಾಡಿಬಿಡ್ತಾರೆ. ಸೊ don't ignore. ಹೇಳಬೇಕು ಅಂದರೆ ತುಂಬ ಜನ ಹೇ ಇಗ್ನೋರ್ ಮಾಡಿಬಿಡ್ತಾರೆ. ಬಟ್ ಯೂಸ್ ಮಾಡ್ಕೊಂಡವರು ಇದ್ದಾರೆ. ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಒನ್ ಪರ್ಸೆಂಟ್ ಜನ ಮಾತ್ರ ಇದಕ್ಕೆ ಯೂಸ್ ಮಾಡ್ಕೊಂಡಿದ್ದವರಿದ್ದಾರೆ. ಸೊ ನಾನು ನಿಮಗೆ ಹೇಳ್ತೀನಿ, ಇದೆಲ್ಲ ಫೇಕ್ ಇರಲ್ಲ, ಇದೆಲ್ಲ ಟ್ರೂ ಇರುತ್ತೆ, ಇದೆಲ್ಲ ಸತ್ಯ ಇರುತ್ತೆ. ನಾವು ಇದನ್ನೆಲ್ಲ ಈ ಸ್ಕೀಮ್ಗಳೆಲ್ಲ ಬಗ್ ನಾವು ಏನು ಮಾಡ್ಕೋಬೇಕು ಅಂತಂದರೆ ಯೂಸ್ ಮಾಡ್ಕೋಬೇಕು. ಸೊ ಇವತ್ತು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ, ಯಾವುದು ಇಂಟ್ರೆಸ್ಟಿಂಗ್ ವಿಡಿಯೋ ಆಗಿರುತ್ತೆ ಅಂತ ನಿಮಗೆ ಥಂಬ್ನೇಲಲ್ಲಿ ನೋಡಿ ಗೊತ್ತಾಗಿರುತ್ತೆ. ಬಟ್ ನಾನಿವಾಗ ಡೀಟೇಲ್ ಆಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಇದಕ್ಕೆ ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತಲೂ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ ಬನ್ನಿ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, please I humble request, heartly request, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ, ಓಕೆನಾ? ಯಾಕಂದರೆ ಇಂಥ ವೀಡಿಯೋಸ್ ನೋಡಿ, ಇಂಥ ವೀಡಿಯೋಸ್ ಎಲ್ಲ ನಾನು ನಿಮಗೋಸ್ಕರನೇ ತರ್ತಾ ಇರ್ತೀನಿ. ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ಬೆಲ್ಲೈಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ಇಂಥ ಸ್ಕೀಮ್ಗಳೆಲ್ಲ ನಾನು ತರ್ತಾ ಇರ್ತೀನಿ. ಸೊ ನಾನು ಅಪ್ಲೋಡ್ ಮಾಡಿದ ತಕ್ಷಣವೇ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನೀವುಗಳೇ ನೋಡಬೇಕು ಅನ್ನೋದೇ ನನ್ನ ಆಸೆ ಕೂಡ ಆಗಿರುತ್ತೆ. ಫಸ್ಟು ಇದೆಲ್ಲ ಸ್ಕೀಮ್ಗಳ ಬಗ್ಗೆ ಬಡವರು, ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಸ್ಪೆಷಲಿ ಏನಪ್ಪ ಅಂತಂದರೆ ಹೇಳ್ತೀನಿ ಬನ್ನಿ ಮುಂದೆ ಎಲ್ಲ ನಿಮಗೆ, ಓಕೆನಾ? ಫಸ್ಟು ಬೆಲ್ಲೈಕನ್ನ ಹಿಟ್ ಮಾಡ್ಕೊಂಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ಆಫ್ಲೈನ್ ಅಂದರೆ ಹೇಗೆ ಗೊತ್ತಾ, ನಮ್ಮದೇ ಒಂದು ಆಫೀಸ್ ಇದೆ. ಸೊ ಅದರಲ್ಲೆಲ್ಲ ನಾವು ಈ ಥರ ಸ್ಕೀಮ್ಸ್ಗಳೆಲ್ಲ ಅಪ್ಲೈ ಮಾಡ್ತೀವಿ. ನಮ್ಮದು ಆನ್ಲೈನ್ ಸರ್ವಿಸಸ್ಸೇ, ಬಟ್ ಇದು ನಾನು ಹೇಳ್ತಾ ಇರೋದು ಆನ್ಲೈನ್ ಮೂಲಕ, ಮೀಡಿಯಾ ಥ್ರೂ. ಮೀಡಿಯಾ ಅನ್ನೋ ಬದಲಿ ಸೋಷಿಯಲ್ ಮೀಡಿಯಾ ಇದು ನಾನು ಹೇಳ್ತಾ ಇರೋದು. ಬಟ್ ನಂದು ಆಫ್ಲೈನಲ್ಲೇ ನಮ್ಮದೇ ಆದಂಥ ಒಂದು ಆಫೀಸ್ ಇದೆ, ಅದರಲ್ಲಿ ನಾವು ಈ ಥರದ್ದೆಲ್ಲ ಕೆಲಸ ಮಾಡ್ತೀವಿ. ಸೊ ಆಫ್ಲೈನ್ ಅಂದರೆ ಬ್ರೋಕರೇಜ್ ಅಂತ ತಿಳ್ಕೊಬಿಡಿ ದಯವಿಟ್ಟು, ಓಕೆನಾ? ನಾನು ಆಮೇಲೆ ಯೋಚನೆ ಮಾಡ್ತಾ ಇರ್ತೀನಿ, ಆಫ್ಲೈನ್ ಅಂದರೆ ಇದು ಒಂಥರ ಬ್ರೋಕರೇಜ್ ಆಗುತ್ತೆ ಅಂತ. ಸೊ ಹಾಗಾಗಿ ಎಲ್ಲ ಆನ್ಲೈನ್ ಅಪ್ಲಿಕೇಶನ್ಸು ಅಪ್ಲೈ ಮಾಡೋದು, ಇದು ಎಲ್ಲನೂ ನಾವು ಮಾಡ್ತೀವಿ. ನಮ್ಮದೇ ಆದಂಥ ಒಂದು ಆಫೀಸ್ ಇದೆ, ಓಕೆನಾ? ಇದೆಲ್ಲ ನಾವೇ ಮಾಡ್ತೀವಿ, ಓಕೆನಾ? ಸೊ ನೋಡಿ, ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಅಂದ್ಬಿಟ್ಟು, PAN card, voter I D, ಮತ್ತು income certificate, caste certificate, pension, ಮತ್ತು ರೇಷನ್ ಕಾರ್ಡು ಮೇನ್ ಬಂದುಬಿಟ್ಟು, ಮತ್ತು ಇಂಥದ್ದೆಲ್ಲ ಸ್ಕೀಮ್ಸ್ಗಳು ಯಾವ್ದ್ಯಾವ್ದು ಸ್ಕೀಮ್ ಬಿಡ್ತಾರೋ ಎವ್ರಿ ಇಯರ್ ಬಿಡ್ತಾ ಇರ್ತಾರೆ. ಸೊ ಎವ್ರಿ ಇಯರ್ ನಾವು ಅದು ಹೊಸ ಹೊಸ ಸ್ಕೀಮ್ಗಳನ್ನ ನಾವು ತರ್ತೀವಿ, ನಾವು ಅಪ್ಲೈ ಮಾಡ್ತೀವಿ, ಆದಷ್ಟು ಆದಷ್ಟು ಜನಗಳಿಗೆ ಹೆಲ್ಪ್ ಮಾಡ್ತೀವಿ. ಅದೇ ನಮ್ಮ ಕೆಲಸ ಆಗಿರುತ್ತೆ. ಸೊ ಹಾಗಾಗಿ ಒಂಥರ ಸಮಾಜ ಸೇವೆ ಅಂತಲೇ ಅಂದ್ಕೊಳ್ಳಿ, ಸೋಷಿಯಲ್ ವರ್ಕ್ ಅಂತಲೇ ಅಂದ್ಕೊಳ್ಳಿ, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ ಇವಾಗ, ವಿದೌಟ್ ಎನಿ ಟೈಮ್ ವೇಸ್ಟ್, ಓಕೆನಾ? ನಾನಿವತ್ತು ತಂದಿರೋ ಗುಡ್ ನ್ಯೂಸ್ ಏನಪ್ಪ ಅಂತಂದರೆ, ತುಂಬ ಜನ ಕೆಲಸ ಇಲ್ಲದೆ ಮನೇಲಿ ಖಾಲಿ ಕೂತಿರ್ತಾರೆ. ಅವ್ರಿಗೆ ಡ್ರೈವಿಂಗ್ ಗೊತ್ತಿರುತ್ತೆ, ಎಲ್ಲ ಗೊತ್ತಿರುತ್ತೆ, ಕೆಲಸ ಇಲ್ಲದೆ ಒದ್ದಾಡ್ತಾ ಇರ್ತಾರೆ. ಸೊ ತುಂಬ ಜನಕ್ಕೆ ಮೈಂಡ್ ಸೆಟ್ ಏನಿರುತ್ತೆ ಅಂತಂದರೆ, ನಮಗೆ ಗೊತ್ತು, ನಮಗೆ ಕೆಲಸ ಗೊತ್ತು, ಬಟ್ ನಾವು ಒಬ್ರ ಕೈ ಕೆಳಗಡೆ ಕೆಲಸ ಮಾಡೋಕ್ಕೆ ಅವ್ರಿಗೆ ಇಷ್ಟಪಡಲ್ಲ, ಸ್ವಂತ ಬಿಸ್ನೆಸ್ ಏನಾದರೂ ಮಾಡಬೇಕು ಅಂತಾರೆ ಅಲ್ವಾ? ಸೊ ಅಂಥವ್ರಿಗೆ ಇವಾಗ ಒಬ್ಬೊಬ್ರಿಗೆ ಏನಪ್ಪ ಅಂತಂದರೆ ಸ್ವಂತ ಬಿಸ್ನೆಸ್ಸು, ಸ್ವಂತ ಗಾಡಿ ಇರಬೇಕು, ನಾವೇ ಸ್ವಂತ ಬಿಸ್ನೆಸ್ ಏನಾದರೂ ಮಾಡಬೇಕು ಅಂತ ತುಂಬ ಯೋಚನೆ ಮಾಡ್ತಾ ಇರ್ತಾರೆ. ಸೊ ಆಲ್ಮೋಸ್ಟ್ ಒಂದು ಹಂಡ್ರೆಡ್ ಪರ್ಸೆಂಟಲ್ಲಿ ಸೆವೆಂಟಿ ಪರ್ಸೆಂಟ್ ಜನ ಅದೇ ಥರ ಇದ್ದಾರೆ. ಹೆಂಗಂದರೆ, ನಾವು ಸ್ವಂತ ಬಿಸ್ನೆಸ್ ಮಾಡಬೇಕು, ನಮಗೆ ಏನಾದರೂ ನಮಗೆ ಒಬ್ರ ಕೈ ಕೆಳಗಡೆ ದುಡಿಯೋದು ನಮಗೆ ಇಷ್ಟ ಇಲ್ಲ ಅಂತ. ಅಂಥವ್ರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ತೊಗೊಂಡು ನಾನಿವತ್ತು ಬಂದಿದ್ದೇನೆ. ಎಸ್, ಏನಪ್ಪ ಅಂತಂದರೆ ಸ್ವಂತ ಬಿಸ್ನೆಸ್ ಮಾಡೋಕ್ಕೆ ಅಂತಲೇ ಗೌರ್ಮೆಂಟ್ ಕಡೆಯಿಂದ ನಮಗೆ ಆಟೋ ಆಗಲಿ ಗೂಡ್ಸ್ ಆಗಲಿ ನಮಗೆ ಪ್ರೊವೈಡ್ ಮಾಡ್ತಾರೆ. ಅವರು ಹೇಗೆ ಪ್ರೊವೈಡ್ ಮಾಡ್ತಾರೆ ನಮಗೆ, ಅದಕ್ಕೆಲ್ಲ ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತಲ್ಲ, ಮತ್ತು ಹೇಗೆ ನಾವು ಹೋದ ತಕ್ಷಣ ಫ್ರೀಯಾಗಿ ಕೊಟ್ಬಿಡ್ತಾರೆ? ಖಂಡಿತ ಅದಕ್ಕೂ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ. ಹೋದ ತಕ್ಷಣ ಯಾರಿಗೂ ಕೊಡಲ್ಲ. ಬಟ್ ನೀವೇನು ಮಾಡಬೇಕು ಅಂತಂದರೆ ಅದಕ್ಕೂ ಸ್ವಲ್ಪ ನೀವೇನು ಮಾಡಬೇಕು, ಒಂದು ಟೂ ತ್ರೀ ಡೇಸ್ ಇದಕ್ಕೆ ಟೈಮ್ ಕೊಡಬೇಕು. ಅದಾದಮೇಲೆ ಮತ್ತೆ ಏನು ಮಾಡಬೇಕು ಅಂತಂದರೆ ಮತ್ತೆ ನೀವು ಒಂದು ಇದಕ್ಕೆ ಒಂದು three to four months time ಕೊಡಬೇಕು, ಓಕೆನಾ? ನೀವು ಇಷ್ಟು ವರ್ಷನೇ ಕಾಯ್ದಿರ ಕಾಯ್ದಿದ್ದೀರಂತೆ ಅಲ್ವಾ? ಇನ್ನೊಂದು ಮೂರು ನಾಲ್ಕು ತಿಂಗಳು ಟೈಮ್ ವೇಸ್ಟ್ ಮಾಡಲ್ವಾ? ಇನ್ನೊಂದು ಮೂರು ನಾಲ್ಕು ತಿಂಗಳು ಒಂದು ನಮ್ಮ ಲೈಫ್ ಮುಂದೆ ಹೋಗಿ ಲೈಫ್ ಸೆಕ್ಯೂರ್ ಆಗ್ತಾಯಿದೆ ಅಂತಂದರೆ ಇದಕ್ಕೆ ಖಂಡಿತ ನೀವು ಟೈಮು ಕೊಟ್ಟೇ ಕೊಡ್ತೀರಾ ಅಲ್ವಾ? ಸೊ ಹಾಗಾಗಿ ಸ್ವಂತ ಬಿಸ್ನೆಸ್ ಮಾಡೋಕ್ಕೆ ಅಂತ ನಿಮಗೆ ಆಟೋ ಮತ್ತು ಗೂಡ್ಸ್ ಕೊಡ್ತಾರೆ, ಓಕೆನಾ? ಆಟೋ ಓಡಿಸೋರು ಆಟೋ ಸ್ವಂತ ಗಾಡಿ ಇರುತ್ತೆ. ನಿಮಗೆ ಓಡ್ಸೋಕ್ಕೆ ಇಷ್ಟ ಇಲ್ಲ ಅಂದರೆ ಒಬ್ರನ್ನ ಡ್ರೈವರ್ ಇಟ್ಕೊಂಡು ನೀವು ಅದನ್ನು ಬಾಡಿಗೆಗೂ ಬಿಡ್ಬೋದು, ಓಕೆನಾ? This is first one. Second one is goods ಗಾಡಿ ಕೊಡ್ತಾರೆ. ಗೂಡ್ಸ್ ಗಾಡಿ ಅಂತಂದರೆ ಇದು ಮಟೀರಿಯಲ್ ಎಲ್ಲ ತೊಗೊಂಡೋಗೋದು ತೊಗೊಂಡು ಬರೋದು ಗೂಡ್ಸ್ ಗಾಡಿ ಇರುತ್ತಲ್ವ, ಸೊ ಅಂಥದ್ದು ಗೂಡ್ಸ್ ಗಾಡಿ ಕೊಡ್ತಾರೆ ನಿಮಗೆ. ಅಂಥದ್ದು ನಿಮಗೆ ವ್ಯಾಪಾರ ಮಾಡ್ಕೊಳ್ಳೋಕ್ಕೆ ಆ ಗೂಡ್ಸ್ ಗಾಡಿ ಕೊಟ್ಬಿಡ್ತಾರೆ. ಇದಕ್ಕೆ ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕು. ಆನ್ಲೈನಲ್ಲಿ ಅಪ್ಲೈ ಮಾಡಿದರೆ ಎಲ್ರಿಗೂ ಬಂದುಬಿಡುತ್ತಾ ಮೇಡಮ್, ನೀವೇನು ಹೇಳ್ತೀರಾ, ಇದೆಲ್ಲ ತುಂಬ ಜನ ಕಂಡಿದ್ದೀವಿ ಅಂತ ಹೇಳ್ತಾ ಇರ್ತೀರಾ. ಇದಕ್ಕೂ ಒಂದು ಟ್ರಿಕ್ ಅಂತ ಇರುತ್ತೆ, ಟಿಪ್ಸ್ ಅಂತ ಇರುತ್ತೆ, ಅದೇ ಥರ ಮಾಡಬೇಕು. ನೀವು ಆನ್ಲೈನಲ್ಲಿ ಅಪ್ಲೈ ಮಾಡಿದ್ವಿ ಬಿಟ್ವಿ ಅಂತಂದರೆ ದೇವ್ರಾಣೆಗೂ ಅದು ಬರಲ್ಲ, ಓಕೆನಾ?
ಇದು ಬಂದುಬಿಟ್ಟು ನಿಮಗೆ ಈ ಥರ ಅಪ್ಲೈ ಮಾಡೋಕ್ಕೆ ಆನ್ಲೈನಲ್ಲಿ ನಿಮಗೆ ಬಿಡಲ್ಲ, ಓಕೆನಾ? ಆನ್ಲೈನಲ್ಲಿ ಬಿಡ್ತಾರೆ, ಬಟ್ ಯಾವುದೇ ಸೈಬರ್ ಝೋನಲ್ಲಿ ಬಿಡಲ್ಲ ನಿಮಗೆ. ಇದು ಬಂದುಬಿಟ್ಟು ಬೆಂಗಳೂರು ಒನ್, ಕರ್ನಾಟಕ ಒನ್, ಗ್ರಾಮ ಒನ್, ಬಾಪೂಜಿ ಸೇವಾ ಕೇಂದ್ರ, ಇಷ್ಟು ನಾಲ್ಕು ಮಾತ್ರ ಗೌರ್ಮೆಂಟ್ ಇದು ಯಾರ್ಯಾರ ಹತ್ರ ಇರುತ್ತೆ ಅವ್ರ ಹತ್ರ ಮಾತ್ರ ಬಿಡ್ತಾರೆ. ಇದು ಇದು ನೀವು ಅಪ್ಲೈ ಮಾಡ್ಕೋಬೇಕು, ಓಕೆನಾ? ಬೇಕಾಗುವ ಡಾಕ್ಯುಮೆಂಟ್ಸ್ಗಳು ಯಾವುದು ಅಂತ ಹೇಳ್ತೀನಿ ಬನ್ನಿ. ಆಧಾರ್ ಕಾರ್ಡ್ ಮತ್ತು ration card compulsory, Aadhaar card, B P L card ಮತ್ತು ಬ್ಯಾಂಕ್ ಪಾಸ್ಬುಕ್ಕು ಮತ್ತು ಡಿ ಎಲ್, ಹೆವಿ ಬ್ಯಾಡ್ಜ್ ಅಂತ ಹೇಳ್ತಾರಲ್ವ, ಆ ಡಿ ಎಲ್ಲು ಮತ್ತು ಆಧಾರ್ ಕಾರ್ಡ್ ಮತ್ತು ಮಾರ್ಕ್ಸ್ ಕಾರ್ಡ್ ಬೇಕು. ಮಾರ್ಕ್ಸ್ ಕಾರ್ಡ್ ಇಲ್ಲ ಅಂದರೂ ನಡೆಯುತ್ತೆ, ಬಟ್ ಮಾರ್ಕ್ಸ್ ಕಾರ್ಡ್ ಇದ್ ಇದಕ್ಕೇನು ಇಲ್ಲ ಅಂದರೂ ನಡೆಯುತ್ತೆ. Aadhaar card, ration card, heavy badge ಮತ್ತು ಕೊಟೇಶನ್ ಬೇಕು ನಿಮಗೆ. ಒಂದು ನಾವು ಕಾರ್ ಏನು ತೊಗೊಳಕ್ಕೆ ಹೋಗ್ತೀವಿ, ನಮಗೆ ಇಷ್ಟು ಲಕ್ಷ ಆಗುತ್ತೆ ಅಂತ ಒಂದು ಕೊಟೇಶನ್ ಬೇಕು. ಫಾರ್ ಎಕ್ಸಾಂಪಲ್ ನಮಗೆ ಒಂದು ಎಂಟು ಲಕ್ಷ ಆಗುತ್ತೆ ಅಂತಂದರೆ ಅದರಲ್ಲಿ ನಾಲ್ಕು ಲಕ್ಷ ಗೌರ್ಮೆಂಟ್ ಕಡೆಯಿಂದ ಕೊಡುತ್ತೆ ನಿಮಗೆ, ಓಕೆನಾ? ನೀವು ಕೊಟೇಶನ್ ತರಬೇಕು, ನಾಲ್ಕು ಲಕ್ಷ ಗೌರ್ಮೆಂಟ್ ಕಡೆಯಿಂದ ನಿಮಗೆ ಪ್ರೊವೈಡ್ ಮಾಡುತ್ತೆ. ಇನ್ನು ನಾಲ್ಕು ಲಕ್ಷ ಹಾಕಿ ನೀವು ತೊಗೋಬೇಕು. ತುಂಬ ಜನ ಹತ್ರ ಒಂದು ಸ್ವಲ್ಪ ಅಮೌಂಟ್ ಇದ್ದಿರುತ್ತೆ, ಒಂದು ಸ್ವಲ್ಪ ಅಮೌಂಟ್ ಇರಲ್ಲ. ಸೊ ಹಾಗಾಗಿ ಈ ಈ ಇದು ಈ ಸ್ಕೀಮ್ನ ನೀವು ಯೂಸ್ ಮಾಡ್ಕೋಬೇಕು ಅಂದರೆ ಅವ್ರು ಅರ್ಧ ಮಾತ್ರ ಕೊಡ್ತಾರೆ ನಿಮಗೆ, ಓಕೆನಾ? ಸೊ ಹಾಗಾಗಿ ಈ ಸ್ಕೀಮ್ನ ಅಪ್ಲೈ ಮಾಡ್ಕೋಬೇಕು ಅಂದರೆ ನಿಮಗೆ Aadhaar card, ration card, bank passbook, heavy badge ಮತ್ತು caste income certifi certificate must and should, ಓಕೆನಾ? ಜನರಲ್ ಕ್ಯಾಸ್ಟ್ ಅವ್ರಿಗೆ ಒಂದು ಸಾರಿ ಬಿಡ್ತಾರೆ, ಎಸ್ ಸಿ ಎಸ್ ಟಿ ಅವ್ರಿಗೆ ಒಂದು ಸಾರಿ ಬಿಡ್ತಾರೆ. ಇದು ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು, ಸ್ವಂತ ಬಿಸ್ನೆಸ್ ಮಾಡ್ಕೊಳ್ಳೋಕ್ಕೆ ಒಂದು best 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 option, ಓಕೆನಾ? ಬೇಕಾಗೋ ನಾಲ್ಕೇ ನಾಲ್ಕು documents: Aadhaar card, ration card, bank passbook, caste income certificate, quotation ಮತ್ತು ಒಂದು ಫೋಟೋ. ಫೋಟೋ ಬೇಕು, ಪ್ರತಿಯೊಂದಕ್ಕೂ ಫೋಟೋ ಬೇಕೇ ಬೇಕು, ಓಕೆನಾ? ಇದು ಅಪ್ಲೈ ಮಾಡ್ಕೋಬೇಕು ಅಂದರೆ ಕರ್ನಾಟಕ ಒನ್, ಬ್ಯಾಂಗ್ಳೂರು ಒನ್, ಗ್ರಾಮ ಒನ್ ಮತ್ತು ಬಾಪೂಜಿ ಸೇವಕ್ ಅಂದರೆ ಇಷ್ಟು ಮಾತ್ರ ನೀವು ಅಪ್ಲೈ ಮಾಡ್ಕೊಳ್ಳೋಕೆ ಬಿಡ್ತಾರೆ ಸ್ವಂತ ಬಿಸ್ನೆಸ್ ಮಾಡೋಕ್ಕೆ ಅವರು. ಇವಾಗ ಫಾರ್ ಎಕ್ಸಾಂಪಲ್ ನಾನು ಹೇಳ್ತಾ ಇದ್ದೀನಿ, ಅಪ್ಲೈ ಮಾಡ್ತೀರಾ, ಅಪ್ಲೈ ಆದಮೇಲೆ ನಿಮಗೆ ಕಾಲ್ ಬರುತ್ತೆ, ನಿಗಮದಿಂದ ಕಾಲ್ ಬರುತ್ತೆ. ಖಂಡಿತ ಖಂಡಿತ ನೀವು ನೀಟಾಗಿ ಅಪ್ಲೈ ಮಾಡಿದರೆ ಪ್ರತಿಯೊಬ್ಬರಿಗೂ ತಪ್ಪದಂಗೆ ಇದು ಕಾಲ್ ಬರುತ್ತೆ. ನೀವೇನಾದರೂ ಇಗ್ನೋರ್ ಮಾಡಿಬಿಟ್ರೆ, ಒಂದು ಡಾಕ್ಯುಮೆಂಟ್ಸು ಮಿಸ್ ಮ್ಯಾಚ್ ಇತ್ತು, ಏನಾದರೂ ರಾಂಗ್ ಇತ್ತು ಅಂದರೆ ಖಂಡಿತ ಖಂಡಿತ ಬರಲ್ಲ. ಏನಾಗುತ್ತೋ ನೋಡೋಣ ಅಂತಂದರೆ. ಬಟ್ ನಿಮಗೆ ಯಾರಾದರೂ ಪರಿಚಯಸ್ಥರಿದ್ದರೆ ಬೇಗನೆ ಆಗಿಬಿಡುತ್ತೆ, ಒಂದು ಟೂ ತ್ರೀ ಮಂತ್ಸಲ್ಲಿ ಆಗಿಬಿಡುತ್ತೆ ನಿಮಗೆ. ಸೊ ಇದನ್ನು ನೀವು ಅಪ್ಲೈ ಮಾಡ್ಕೊಂಡು ನೋಡಿ. ಮತ್ತು ಏನಪ್ಪ ಅಂತಂದರೆ ಇದಕ್ಕೆ ನಿಮಗೆ ನಿಗಮದಿಂದ ಕಾಲ್ ಬರುತ್ತೆ. ಕಾಲ್ ಬಂದಾಗ ನೀವು ಪಟ್ಟಂತ ಅಲ್ಲಿ ಅಟೆಂಡ್ ಆಗಬೇಕು. ಮತ್ತು ಅವರೇ ಏನು ಮಾಡ್ತಾರೆ, ನಿಮ್ಮ ಕೈಯಲ್ಲಿ ಅವರು ದುಡ್ಡು ಕೊಡಲ್ಲ, ಡೈರೆಕ್ಟ್ ನೀವು ಎಲ್ಲಿ ಹೋಗ್ತೀರಾ ಅಲ್ಲಿ ಅವರು. ಇವಾಗ ನೀವು ಗಾಡಿ ತೊಗೋಬೇಕು ಅಂತಂದರೆ ಯಾವುದು ನಿಮಗೆ ಯಾವುದು ಯಾವುದು ಅಂದರೆ ಶೋರೂಮ್ ಅಂತಾರಲ್ಲ, ಆ ಶೋರೂಮ್ಗೆ ಹೋ ಯಾವುದೇ ಶೋರೂಮ್ಗೆ ಹೋಗಿ ಗುರು ನೀವು, ಅಲ್ಲಿ ಅವ್ರ ಅಮೌಂಟ್ನ ಅವರು ಡೈರೆಕ್ಟು ಆ ಕಂಪನಿಯವ್ರಿಗೆ ಕೊಡ್ತಾರೆ. ಸೊ ನಿಮ್ಮ ಕೈಯಲ್ಲಿ ಕೊಡ್ ಕೊಡಲ್ಲ ಅವರು. ಇದು ಒಂದು ಇದು ಅವ್ರಿಗೆ ಇದು ಒಂದು ರೂಲ್ಸು, ಓಕೆನಾ? ಅವರು ನಿಮ್ಮ ಕೈಯಲ್ಲಂತೂ ಕೊಡಲ್ಲ, ಅವರು ಅಲ್ಲೇ ಡೈರೆಕ್ಟು ಚೆಕ್ ಪ್ರೆಸೆಂಟ್ ಮಾಡ್ತಾರೆ, ಓಕೆನಾ? ಒಂದು ನಾಲ್ಕು ಲಕ್ಷ ಕೊಡ್ತಾರೆ. ಸೊ ಇನ್ನು ನಾಲ್ಕು ಲಕ್ಷ ನೀವು ಹಾಕಬೇಕು. ಇದು ಒಂದು ರೂಲ್ಸು, ಓಕೆನಾ? ನೀವು ಯಾಕೆ ತಡ ಮಾಡ್ತೀರಾ? ಬೇಗನೆ ಹೋಗಿ, ನಾಳೆನೇ ಹೋಗಿ ಅಪ್ಲೈ ಮಾಡ್ಕೊಳ್ಳಿ. ನೀವು ಸ್ವಂತ ಬಿಸ್ನೆಸ್ ಅಂತ ಮಾಡಿ, ನೀವು ನಾವು ಯಾರಿಗೂ ಕಮ್ಮಿ ಇಲ್ಲ ಅಂತ ತೋರಿಸ್ಕೊಂಡು ಒಂದು ಸಮಾಜದಲ್ಲಿ ಬದುಕಿ ತೋರಿಸೋಣ ಅಂತ ಹೇಳಿ ನಮಗೂ ಒಂದು ಬರಬೇಕಲ್ವಾ? ಸೊ ಇಂಥವ್ರಿಗೇ ಎಲ್ಲ ಗೌರ್ಮೆಂಟ್ಗಳು ಈ ಥರ ಫೆಸಿಲಿಟೀಸ್ ಎಲ್ಲ ಕೊಡ್ತಾ ಇರ್ತಾರೆ. ಸೊ ನೀವು ಲೇಟ್ ಮಾಡದೆ ಹೋಗಿ ಬೇಗ ಅಪ್ಲೈ ಮಾಡ್ಕೊಳ್ಳಿ, ಒಂದು ಗಾಡಿ ತೊಗೊಳ್ಳಿ, ಸ್ವಂತ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಇಂಥದೇ ಹೊಸ ಹೊಸ ರೂಲ್ಸು, ಸಾರಿ ಹೊಸ ಹೊಸ ಸ್ಕೀಮ್ಸ್ಗಳು ನಾನು ತರ್ತಾನೆ ಇರ್ತೀನಿ. ಸೊ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಬೆ ಮಾಡ್ಕೊಂಡಿಟ್ಕೊಳ್ಳಿ, ಮತ್ತು ಬೆಲ್ಲೈಕನ್ನ ಹಿಟ್ ಮಾಡ್ಕೊಂಡಿಟ್ಕೊಳ್ಳಿ, ಯಾಕಂದರೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವೀಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ, ಓಕೆನಾ? ನಾಳೆ ಬೆಳಗ್ಗೆ ಆದರೂ ಸಿಗ್ತೀನಿ, ಇಲ್ಲ ನಾಳೆ ಈವ್ನಿಂಗ್ ಆದರೂ ಸಿಗ್ತೀನಿ, ಓಕೆನಾ? ಬಾಯ್, ಮತ್ತು have a nice night, have a good night ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.